ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಹಳಷ್ಟು ಜನರು ನಿರೀಕ್ಷೆಯನ್ನೇ ಮಾಡದ ಒಂದು ತೀರ್ಪು ಸುಪ್ರೀಂ ಕೋರ್ಟಿನಲ್ಲಿ ಬಂದಿದೆ. ಅದು yogi adityanath ಅವರಿಗೆ ಗೆಲುವು ಕೂಡ ಸಿಕ್ಕ ಹಾಗೆ. ಯಾಕಂದ್ರೆ ಯಾವಾಗ ಹಿಂದೂಗಳ ಪರವಾಗಿ ಕೋರ್ಟುಗಳಲ್ಲಿ ವಾದ ಮಂಡನೆ ಆಗುತ್ತೋ ಅಂತಹ ಸಮಯಗಳಲ್ಲಿ ಹಿಂದೂಗಳ ಅರ್ಜಿಗಳು ವಜಾಗುತ್ತವೆ ಅಥವಾ ಅದರ ವಿರುದ್ಧ ತಡೆಯಾಜ್ಞೆ ಬರುತ್ತೆ. ಆದರೆ ಈ ಸಲ ರೋಚಕವಾದ ಪ್ರಕರಣ, ಯಾರೆಲ್ಲ ಹಿಂದೂಗಳ ವಿರುದ್ಧ ಸೆಣಸಾಟಕ್ಕೆ ನಿಂತಿದ್ರೋ ಅವರೆಲ್ಲ ಸಪ್ಪೆ ಮುಖವನ್ನು ಹಾಕೊಂಡು ಪ್ಯಾದೆಯಾಗಿ ಮನೆಗೆ ಹೋಗೋ ಪರಿಸ್ಥಿತಿ ಬಂತು. ಈಗ uttar pradesh ದ ಮುಖ್ಯಮಂತ್ರಿ yogi adityanath ಅವರಿಗೆ ದೊಡ್ಡದಾದ ಜಯ ಸಿಕ್ಕಿದೆ. ಹಾಗಾದ್ರೆ ಹಿಂದೂಗಳ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೋದವರಿಗೆ ಸಿಕ್ಕ ಚಡಿಯೇಟು ಏನು? yogi adityanath ಸುಪ್ರೀಂ ಕೋರ್ಟಿನಲ್ಲಿ ಗೆಲುವು ಸಾಧಿಸಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮಗೆಲ್ಲ ಗೊತ್ತೇ ಇದೆ, yogi adityanath ಯಾವುದೇ ಆದೇಶವನ್ನು ಮಾಡಿದರೆ ಅದು ಕಾನೂನಿನ ಪ್ರಕಾರ ಇರುತ್ತೆ. ಅದರಲ್ಲೂ ಅವರು ಯಾವುದೇ ಆದೇಶವನ್ನು ತಗೊಂಡು ಬಂದರು ಅವೆಲ್ಲ ಕೋರ್ಟಿಗೆ ಹೋಗಿ ಹೋಗುತ್ತವೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಕಾನೂನು ಅವರಪ್ಪಂದು ಅಂತ ಬಹಳಷ್ಟು ಮತಾಂಧರು ಮತ್ತೆ ದೇಶದ್ರೋಹಿಗಳು ಅಂದುಕೊಂಡಿರ್ತಾರೆ. ಹಾಗಾಗಿ ಪಾಪ ರೀ, ಅವರಿಗೆ ಹಿಂದೂಗಳ ವಿರುದ್ಧ ಮುಸ್ಲಿಮರ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಓಡಿ ಹೋಗಿ ಅರ್ಜಿಗಳನ್ನು ಹಾಕಿಕೊಳ್ತಾ ಇರ್ತಾರೆ. ಅದೇ ಕೆಲಸವನ್ನ ಈ ಬಾರಿ ಕೂಡ ಮಾಡಿದ್ರು. ಅದರಲ್ಲೂ ಉತ್ತರ ಭಾರತದಲ್ಲಿ ಕನ್ವರ್ ಯಾತ್ರೆ ಅಥವಾ ಕಾವಡಿ ಯಾತ್ರೆ ಪ್ರತಿ ವರ್ಷ ನಡೆದುಕೊಂಡು ಬರ್ತಾ ಇದೆ. ಅಲ್ಲಿ ಯಾತ್ರಾರ್ಥಿಗಳು ನಡೆದುಕೊಂಡು ಹೋಗುವಾಗ ರಸ್ತೆಯ ಎರಡೂ ಬದಿಗಳಲ್ಲಿರೋ ಡಾಬಾಗಳು ಮತ್ತು ಹೋಟೆಲ್ಗಳಲ್ಲಿ ಅದರ ಮಾಲೀಕರು ಯಾರು ಅನ್ನೋ ನಾಮಫಲಕವನ್ನು ಹಾಕಬೇಕು ಅನ್ನೋ ಆದೇಶವನ್ನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಯೋಗಿ ಸರ್ಕಾರ ಮಾಡಿತ್ತು. ಅದಕ್ಕೆ supreme court ತಡೆಯಾಜ್ಞೆಯನ್ನು ಕೊಟ್ಟಿತ್ತು. ಅದಕ್ಕೆ ಈ ಬಾರಿ ಯೋಗೀಜಿ ಸ್ವಲ್ಪ ಬದಲಾವಣೆಯನ್ನು ತಂದು, ಅಯ್ಯೋ ನಿಮ್ಮ ಹೆಸರುಗಳು ಹಾಕೊಳ್ಳೋಕೆ ನಾಚಿಕೆ ಆಗುತ್ತೆ, ಮರ್ಯಾದೆ ಹೋಗುತ್ತೆ, ಬೇಸರ ಕೂಡ ಆಗುತ್ತೆ ಅನ್ನೋದಾದರೆ ಒಂದು ಕ್ಯೂ ಆರ್ ಕೋಡ್ ಹಾಕೊಳ್ಳಿ, ಅದರಲ್ಲಿ ಮಾಲೀಕರ ಹೆಸರು ಬರಬೇಕು, ಯಾತ್ರಾರ್ಥಿಗಳು ಅದನ್ನು ಚೆಕ್ ಮಾಡಿಕೊಂಡು ಹಿಂದೂಗಳ ಹೋಟೆಲ್ಗಳಾದರೆ ಊಟವನ್ನು ಮಾಡ್ತಾರೆ, ಇಲ್ಲ ಅಂದರೆ ಅವರಿಗೆ ಇಷ್ಟ ಬಂದರೆ ನಿಮ್ಮ ಹೋಟೆಲಲ್ಲೇ ಊಟವನ್ನು ಮಾಡಿಕೊಳ್ತಾರೆ ಅನ್ನೋ ಆದೇಶವನ್ನು ಮಾಡಿದ್ರು. ಆದರೆ ಹೇಳಿ ಕೇಳಿ ಮತಾಂಧರು ಅದನ್ನು ಕೇಳ್ತಾರೆಯೇ? ಖಂಡಿತ ಇಲ್ಲ. ಯಾಕಂದರೆ ಅಡ್ಡಾಡಿ ಎಡವಟ್ಟುಗಳು ಎಲ್ಲ ಉಲ್ಟಾ ಯೋಚನೆ ಮಾಡೋದು, ಅದು ನಮಗೆ ನಿಮಗೆ ಗೊತ್ತೇ ಇದೆ. ಅಡ್ಡ ಬಂದು ನಿಂತುಕೊಳ್ಳೋದನ್ನು ಬಿಟ್ಟರೆ ಇನ್ನೇನು ತಾನೇ ಬರುತ್ತೆ ಇವರಿಗೆಲ್ಲ. ಇವರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿಕೊಳ್ಳೋ ಮುಸಲ್ಮಾನರು ಯಾರು ಇಲ್ಲಿ ಕೋರ್ಟಿಗೆ ಹೋಗಲೇ ಇಲ್ಲ. ಹಾಗಾದ್ರೆ ಕೋರ್ಟಿಗೆ ಹೋದವರು ಯಾರು ಅಂದರೆ ಒಬ್ಬ ದೆಹಲಿ ಯೂನಿವರ್ಸಿಟಿಯಲ್ಲಿರೋ ಪ್ರೊಫೆಸರ್, ಆತನ ಹೆಸರು ಪೂರ್ವಾನಂದ್ ಝಾ, ಮತ್ತು ಅವನ ಜೊತೆ ಇನ್ನೊಂದಷ್ಟು ಜನರು. ಇಲ್ಲಿ ಕೋರ್ಟಿಗೆ ಹೋದವರು ಯಾರು? ಮುಸಲ್ಮಾನರೇ ಅಲ್ಲ. ಈ ಅಪೂರ್ವಾನಂದ ಝಾ ಇದ್ದಾನಲ್ಲ, ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಹುಫೇಜಾ ಅಹಮದಿ ಅನ್ನೋ ಇಬ್ಬರು ವಕೀಲರನ್ನು ನೇಮಕ ಮಾಡಿಕೊಳ್ತಾನೆ. ನಮ್ಮ ದೇಶದಲ್ಲಿ ಹಿಂದೂಗಳ ವಿರುದ್ಧ ವಾದ ಮಾಡೋಕೆ ದೇಶ ವಿರೋಧಿ ವಕೀಲ, ಕೋಟಿ ಲಾಯರ್ ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಮತಾಂಧರ ಪರವಾಗಿ ವಾದವನ್ನು ಮಾಡೋ ಹುಜೇಫಾ ಅಹಮದಿ ಬಿಟ್ರೆ ಇನ್ಯಾರಾದ್ರೂ ಸಿಗ್ತಾರಾ?
ಸಿಗಲ್ಲ. ಅದಕ್ಕೆ ಅವರನ್ನೇ ನೇಮಕ ಮಾಡಿಕೊಳ್ತಾರೆ. ಇಲ್ಲಿ ಅಪೂರ್ವಾನಂದ ಝಾ ಅನ್ನೋ ಪ್ರೊಫೆಸರ್ ವಾದ ಅಂದರೆ yogi adityanath ದೇಶವನ್ನು ವಿಭಜನೆ ಮಾಡ್ತಾ ಇದ್ದಾರೆ, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇದ್ದಾರೆ, ಹೋಟೆಲ್ ಓನರ್ ಯಾರು ಅನ್ನೋದನ್ನು ಹೇಳಿ ಅಂತ ಮತೀಯ ದ್ವೇಷಗಳನ್ನು ಹೆಚ್ಚು ಮಾಡ್ತಾ ಇದ್ದಾರೆ, ಹಿಂದೂ ಮುಸ್ಲಿಮರು ಒಂದಾಗಿರೋದಕ್ಕೆ uttar pradesh ಸರ್ಕಾರ ಬಿಡ್ತಾ ಇಲ್ಲ, ಹೀಗಂತ ಸುಪ್ರೀಂ ಕೋರ್ಟಲ್ಲಿ ಅರ್ಜಿಯನ್ನು ಹಾಕಿಕೊಳ್ತಾರೆ. ಪಾಪರ್ರಿ, ಈ ಪ್ರೊಫೆಸರ್ ಜಾ ಅನ್ನೋ ವ್ಯಕ್ತಿ ಕೇಳೋದು ಹೆಂಗಿದೆ ಅಂದರೆ, ನಿಮ್ಮಪ್ಪನ ಹೆಸರು ಹೇಳು ಅಂದರೆ ಅದೇ ತಪ್ಪು, ಅದನ್ನು ಕೇಳಿದವರೇ ಸರಿ ಇಲ್ಲ, ಅಪ್ಪನ ಹೆಸರನ್ನು ಕೇಳಿದರೆ ಯುದ್ಧ ಆಗುತ್ತೆ ಅನ್ನೋ ರೀತಿ ಅರ್ಜಿಯನ್ನು ಹಾಕಿಕೊಂಡ್ರು. ಇಲ್ಲಿ ನ್ಯಾಯಮೂರ್ತಿ ಸುಂದರೇಶ್ ಮತ್ತು ನ್ಯಾಯಮೂರ್ತಿಗಳಾದ ಎನ್ ಕೆ ಸಿಂಗ್ ಇರೋ ಪೀಠದಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ಅದನ್ನು ಇಪ್ಪತ್ತೆರಡನೇ ತಾರೀಕಿಗೆ ಈ ಹಿಂದೆ ಮುಂದೂಡಲಾಗಿತ್ತು. ಆಗ ಅಭಿಷೇಕ್ ಮನು ಸಿಂಘ್ವಿ, my lord, ಇಪ್ಪತ್ತೆರಡನೇ ತಾರೀಕು ಅಂದರೆ ತುಂಬ ಲೇಟ್ ಆಗುತ್ತೆ, ಯಾಕಂದರೆ ಇಪ್ಪತ್ತೈದನೇ ತಾರೀಕು ಈ ಕಾವಡಿ ಯಾತ್ರೆ ಮುಗಿದೇ ಹೋಗುತ್ತೆ, ನೀವು ಇಷ್ಟೊಂದು ಲೇಟಾಗಿ ದಿನಾಂಕವನ್ನು ಕೊಡಬೇಡಿ, ತಕ್ಷಣವೇ ಈ ಕೇಸಿನ ವಿಚಾರಣೆಯನ್ನೇ ಮುಗಿಸಿಬಿಡಿ, ಇಲ್ಲ ಅಂದರೆ ಕ್ಯೂ ಆರ್ ಕೋಡ್ ಹಾಕಿ ಅಂತ ಯೋಗಿ ಸರ್ಕಾರ ಆದೇಶವನ್ನು ಮಾಡಿದೆ, ಅದಕ್ಕೆ ತಡೆಯನ್ನಾದರೂ ಕೊಡಿ ಅಂತ ಪಾಪರಿ ಗೋಳಾಡಿದ್ರು. ಆಗ ಇಬ್ಬರು ನ್ಯಾಯಮೂರ್ತಿಗಳು, ಅಯ್ಯೋ ನೀವು ಹೇಳಿದ ಹಾಗೆಲ್ಲ ಮಾಡೋಕೆ ಆಗಲ್ಲ, ನೀವೇನೇ ಇದ್ರೂ ಇಪ್ಪತ್ತೆರಡನೇ ತಾರೀಕು ಬರಲೇಬೇಕು ಅನ್ನೋದನ್ನು ಹೇಳಿ ವಿಚಾರಣೆಯನ್ನು ಮುಂದೂಡಿದ್ರು. ಇದರ ವಿಚಾರಣೆ ಮೊನ್ನೆ ಅಂದರೆ ಇಪ್ಪತ್ತೆರಡನೇ ತಾರೀಕು ನಡೆಯುತ್ತೆ. ಗೆಳೆಯರೆ, ಯಾವಾಗ ಈ ಒಂದು ವಿಚಾರಣೆ ಕೋರ್ಟಿಗೆ ಬರುತ್ತೋ ಆಗ ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಹುಜೇಫಾ ಅಹಮದಿ ವಾದವನ್ನು ಮಂಡನೆ ಮಾಡ್ತಾರೆ. ಅದರಲ್ಲೂ ಹುಜೇಫಾ ಅಹಮದಿ ಹೇಳೋದು, ಸ್ವಾಮಿ, ಸುಪ್ರೀಂ ಕೋರ್ಟಿನಲ್ಲಿ ಕಳೆದ ವರ್ಷ ಇದೇ ಪ್ರಕರಣ ಬಂದಿತ್ತು, ಆಗ ನಾಮಫಲಕ ಹಾಕೋದು ಕಡ್ಡಾಯ ಅಲ್ಲ ಅಂತ ತಡೆಯಾಜ್ಞೆಯನ್ನ ನಿಮ್ಮ ಕೋರ್ಟೆ ಕೊಟ್ಟಿತ್ತು. ಆದರೂ ಕಳೆದ ವರ್ಷ supreme court ನೀಡಿರೋ ತೀರ್ಪಿನ ಉಲ್ಲಂಘನೆಯನ್ನ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಮಾಡ್ತಾ ಇದೆ ಅನ್ನೋ ವಾದವನ್ನ ಕೋರ್ಟ್ ಮುಂದೆ ಇಡ್ತಾರೆ. ಆಗ ನ್ಯಾಯಾಧೀಶರು, ಅಯ್ಯೋ ಯಾವ ಉಲ್ಲಂಘನೆ ಕೂಡ ಆಗಲ್ಲ, ಆಗ ಮಾಡಿರೋದು ನಾಮಫಲಕದ ಬಗ್ಗೆ ಮಾತ್ರ, ಈಗ ಹೊಸ ಅರ್ಜಿ, ಇದರ ವಾದವನ್ನು ಮುಂದುವರಿಸಿ ಅಂತಾರೆ. ಆಗ ರೊಚ್ಚಿಗೆದ್ದು ಹೈ ಜಂಪ್ ಮಾಡಿ ಬಂದಿದ್ದೆ, ಯಾವುದೇ ಕೇಸುಗಳನ್ನು ಗೆಲ್ಲದೆ ಪ್ರತಿ ಕೇಸಿಗೆ ಕೋಟಿಯನ್ನು ಲೂಟಿ ಮಾಡೋ ಈ ನಮ್ಮ ಸಿದ್ದರಾಮಯ್ಯ ಅವರ ಲಾಯರ್ ಇದ್ದಾರಲ್ಲ ಅಭಿಷೇಕ್ ಮನು ಸಿಂಘ್ವಿ ಅವರು, ಅಷ್ಟೆಲ್ಲ ಜಂಪ್ ಮಾಡಿ ಬಂದ ಮೇಲೆ ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ. ಸುಮ್ಮನೆ ಇದ್ರೆ ಅವರಿಗೆ ಕೋಟಿ ಕೋಟಿ ಯಾರು ಕೊಡ್ತಾರೆ? ಆ ಥರ ಜಂಪ್ ಮಾಡಿ ಸುಮ್ಮನೆ ಬಂದು ಏನೋ ಒಂದಷ್ಟು ಮಾತಾಡಿದರೆ ತಾನೇ ಅಲ್ಲೇ ಅವರಿಗೆ ಕೋಟಿ ಕೊಡೋದು. ತಮ್ಮದೇ ಆದ ವಾದವನ್ನು ಮಂಡನೆ ಮಾಡ್ತಾರೆ. ಅಲ್ಲಿ ಅವರು ಹೇಳಿದ್ದು, ಸ್ವಾಮಿ, ಹೋಟೆಲ್ಗಳಲ್ಲಿ ಮೆನು ಇಂಪಾರ್ಟೆಂಟು, ಹೋಟೆಲ್ ಮಾಲೀಕನ ಹೆಸರು ಇಂಪಾರ್ಟೆಂಟ್ ಅಲ್ಲ ಅಂತ. ಅಬ್ಬಬ್ಬಬ್ಬಬ್ಬ, ಎಂಥ ಪಾಯಿಂಟ್ ರೀ! ಇದನ್ನು ಕೇಳಿದವರೆಲ್ಲ ಸೂಪರ್ ಅಂದುಕೊಂಡ್ರಾ? ಹಾಗೆಲ್ಲ ಅಂದುಕೊಳ್ಬೇಡಿ. ಆಗ ಜಸ್ಟಿಸ್ ಸುಂದರೇಶ್ ಹೇಳ್ತಾರೆ, ನೀವು ಹೇಳಿದ ಹಾಗೆ ಎಲ್ಲರೂ ಇರಲ್ಲ, ಎಷ್ಟೋ ಜನ ಹಿಂದೂಗಳು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಅನ್ನೋ ಬೋರ್ಡ್ ಇದ್ರೆ ಊಟನೇ ಮಾಡಲ್ಲ. ಇನ್ನು ಜೈನರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬಳಸಿದ್ರೆ ಅಲ್ಲಿ ಊಟವನ್ನು ಮಾಡಲ್ಲ. ನೀವು ಜನರ ನಂಬಿಕೆ ಬಗ್ಗೆ ಹಗುರವಾಗಿ ಮಾತಾಡಬೇಡಿ. ನಮ್ಮಲ್ಲೇ ಎಷ್ಟೋ ನ್ಯಾಯಾಧೀಶರು ಇದ್ದಾರೆ, ಅವರು ಈರುಳ್ಳಿ ಬೆಳ್ಳುಳ್ಳಿ ಬಳಕೆ ಮಾಡೋ ಹೋಟೆಲ್ಗಳಲ್ಲಿ ಊಟವನ್ನು ಮಾಡಲ್ಲ ಅನ್ನೋದನ್ನು ಹೇಳಿದರು. ಆಗ ನೋಡ್ರಿ, ಈ ಅಭಿಷೇಕ್ ಮನು ಸಿಂಘ್ವಿಗೆ ತಮ್ಮ ಜಾತಿ ಯಾವುದು ಅನ್ನೋದು ನೆನಪಾಗುತ್ತೆ.
ಆಗ ಹೌದು ಸ್ವಾಮಿ, ನಾನು ಕೂಡ ಒಬ್ಬ ಜೈನ, ಅದು ನನಗೂ ಅರ್ಥ ಆಗತ್ತೆ. ಆದರೂ ಹೋಟೆಲ್ ನಡೆಸುವಾಗ ಶುಚಿತ್ವಕ್ಕೆ ಮಹತ್ವವನ್ನು ಕೊಡಬೇಕೆ ಹೊರತು ಮುಸಲ್ಮಾನರು ಮಾಡಿದ್ದಾರಾ ಹಿಂದೂಗಳು ಮಾಡಿದ್ದಾರಾ ಅನ್ನೋದನ್ನು ಪರಿಗಣಿಸಬಾರ್ದು. ಜೊತೆಗೆ ನೀವು ಕ್ಯೂ ಆರ್ ಕೋಡ್ ಕಡ್ಡಾಯ ಮಾಡಬಾರ್ದು, ಅದು ದೇಶದ ವ್ಯವಸ್ಥೆಗೆ ಭಂಗವನ್ನು ತರುತ್ತೆ ಅಂತಾರೆ. ಅಲ್ಲಿಗೆ ಇವರ ವಾದ, ಮುಸಲ್ಮಾನ ಅಡುಗೆ ಮಾಡಬಹುದು, ಅವನು ಒಂದೆರಡು ಪೀಸು ಮಾಂಸವನ್ನು ಕೂಡ ಅದರೊಳಗೆ ಹಾಕಬಹುದು, ಅವನು ಮಾಡೋ ಅಡುಗೆಯ ಒಳಗೆ ಎಂಜಲನ್ನು ಕೂಡ ಉಗುಳಬಹುದು, ಅದೆಲ್ಲವನ್ನ ಮಾಡಿದ್ರು ಹಿಂದೂಗಳು ಹೋಗಿ ಅಲ್ಲಿ ಊಟವನ್ನು ಮಾಡಲಿ ಅನ್ನೋದು ಈ ಕೋಟಿ ಲಾಯರ್ ವಾದ. ಯಾಕಂದ್ರೆ ಇಂತಹ ಪ್ರಕರಣಗಳು ಈಗಾಗಲೇ ನಾವು ಬಹಳಷ್ಟು ನೋಡಿದ್ದೀವಿ. ಹಾಸನದಲ್ಲಿ ಯಾರೋ ಎಂಜಲನ್ನು ಹಾಕಿದ್ದು ನೋಡಿಲ್ವಾ? ಹಾಗೆಯೇ ಬೇಕು ಅಂತಾನೆ ಒಂದೆರಡು ಪೀಸುಗಳನ್ನು ವೆಜ್ ಊಟದ ಒಳಗೆ ಹಾಕಿರೋದನ್ನು ನಾವು ನೋಡಿಲ್ವೇ? ಎಲ್ಲವನ್ನ ನೋಡಿದ್ವಿ. ಹಿಂಗಿದ್ರು ಅದನ್ನೇ ವಾದವನ್ನು ಮಾಡ್ತಾರೆ. ಇವರಿಗೆ ಹಿಂದೂಗಳ ನಂಬಿಕೆ ಶ್ರದ್ಧೆ ಅನ್ನೋದು ಬೇಕಾಗಿಲ್ಲ. ಅದೇ ಮುಸಲ್ಮಾನರ ಹೋಟೆಲ್ನಲ್ಲಿರೋ ಹಲಾಲ್ ಅನ್ನೋದನ್ನು ತೆಗೆಯೋಕೆ ಹೇಳಿ ಅಂದರೆ ಅದು ಮಾತ್ರ ಆಗಲ್ಲ. ಆದರೂ ಜಸ್ಟಿಸ್ ಸುಂದರೇಶ್ ಮತ್ತು ಜಸ್ಟಿಸ್ ಎನ್ ಕೆ ಸಿಂಗ್ ನೀವು ಹೇಳಿದ ಹಾಗೆ ಮಾಡೋಕೆ ಆಗಲ್ಲ. ಈಗ uttar pradesh ಸರ್ಕಾರ ಹೊರಡಿಸಿರೋ ಆದೇಶದ ಪ್ರಕಾರ ಹೋಟೆಲ್ ಮಾಲೀಕರು ತಮ್ಮ ಕ್ಯೂ ಆರ್ ಕೋಡ್ ಹಾಕಬೇಕು, ಬೋರ್ಡ್ಗಳಲ್ಲಿ ಮಾಲೀಕರ ಹೆಸರುಗಳನ್ನು ಹಾಕಬೇಕು. ಜೊತೆಗೆ ಈ ಹಿಂದೆ ಮಾಂಸಾಹಾರಿ ಹೋಟೆಲ್ಗಳನ್ನು ಮಾಡ್ತಾ ಇದ್ದವರು ಈಗ ಕಾವಡಿ ಯಾತ್ರೆಯ ಸಮಯದಲ್ಲಿ ಸಸ್ಯಾಹಾರಿ ಮಾಡಿಕೊಂಡಿದ್ರೆ ಅದನ್ನು ಕೂಡ ಬೋರ್ಡಿನಲ್ಲಿ ಹಾಕಲೇಬೇಕು ಅನ್ನೋದನ್ನು ಹೇಳ್ತಾರೆ. ಅಲ್ಲ ರೀ, ಯೋಗಿ ಸರ್ಕಾರ ಕೇಳಿದ್ದು ಕೇವಲ ಕ್ಯೂ ಆರ್ ಕೋಡ್ ಮಾತ್ರ. ಅದನ್ನು ಸ್ಕ್ಯಾನ್ ಮಾಡಿದರೆ ಮಾಲೀಕರ ಹೆಸರು ತೋರಿಸೋ ಹಾಗೆ ಇರಲಿ ಅಂತ. ಆದರೆ ಕೋರ್ಟಲ್ಲಿ ಆಗಿದ್ದು ಮಾತ್ರ yogi adityanath ಸರ್ಕಾರ ಹೊರಡಿಸಿರೋ ಆದೇಶದ ಜೊತೆ ಇನ್ನೂ ಎರಡನ್ನ ನ್ಯಾಯಾಧೀಶರೇ ಸೇರಿಸಿದ್ರು. ಅಂತಹ ಒಂದು ದೊಡ್ಡ ತೀರ್ಪನ್ನ supreme court ಕೊಟ್ಟಿದೆ. ಬಹಳಷ್ಟು ಜನರಿಗೆ ಇಲ್ಲಿ ಕೋರ್ಟ್ ಯಾಕೆ ಮೊದಲು ನಾನ್ ವೆಜ್ ಮಾಡ್ತಾ ಇದ್ದವರು ಈಗ ವೆಜ್ ಹೋಟೆಲ್ ಮಾಡ್ತಾ ಇದ್ರೆ ಅದನ್ನು ಬೋರ್ಡ್ ಮೇಲೆ ಹಾಕಬೇಕು ಅನ್ನೋದನ್ನು ಹೇಳಿದೆ ಅನ್ನೋ ಯೋಚನೆ ಬರುತ್ತೆ. ಅದಕ್ಕೆ ಕಾರಣ ಅಂದರೆ ಈ ಮೊದಲು ಮಾಂಸಾಹಾರವನ್ನು ತಯಾರು ಮಾಡೋಕೆ ಉಪಯೋಗವನ್ನು ಮಾಡಿದ್ದ ಪಾತ್ರೆಗಳನ್ನೇ ಮತ್ತೆ ಸಸ್ಯಾಹಾರವನ್ನು ಮಾಡೋಕೆ ಉಪಯೋಗ ಮಾಡ್ತಾರೆ. ಅದನ್ನು ಕೂಡ ಬಹಳಷ್ಟು ಜನರು ಊಟವನ್ನು ಮಾಡಲ್ಲ. ಅಲ್ಲೂ ಕೂಡ ಹಿಂದೂಗಳ ನಂಬಿಕೆಗೆ ದ್ರೋಹ ಆಗಬಾರ್ದು ಅನ್ನೋದು ನ್ಯಾಯಾಧೀಶರ ಯೋಚನೆ. ಹಾಗಾಗಿ ಯೋಗಿ ಸರ್ಕಾರ ಮಾಡಿರೋ ಆದೇಶ ಸರಿ ಇದೆ, ನಿಮ್ಮ ಅರ್ಜಿಯನ್ನು ವಜಾ ಮಾಡಲಾಗಿದೆ ಅನ್ನೋದನ್ನ ಸುಪ್ರೀಂನ ನ್ಯಾಯಾಧೀಶರು ಹೇಳ್ತಾರೆ. ಆದರೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ yogi adityanath ಪರವಾಗಿ ವಾದವನ್ನು ಮಾಡಿದ್ದು ಯಾರು ಅನ್ನೋದು. ಅವರೇ ಮುಕುಲ್ ರೋಹಟಗಿ. ಇವರು uttar pradesh ದ ಸರ್ಕಾರದ ಪರವಾಗಿ ವಾದವನ್ನು ಮಂಡಿಸಿದ್ರು. ಅವರು ಹೇಳಿದ್ದು, ಭಾರತ ದೇಶದಲ್ಲಿ ಅವರವರ ಜಾತಿ ಧರ್ಮಗಳ ಆಚಾರ ವಿಚಾರಗಳನ್ನು ಪಾಲಿಸೋಕೆ ಸಂಪೂರ್ಣವಾದ ಹಕ್ಕಿದೆ. ಅದನ್ನು ಮುಚ್ಚಿಟ್ಟು ಅವರ ಆಚಾರ ವಿಚಾರಗಳಿಗೆ ತೊಂದರೆ ಮಾಡಿದರೆ ಅದು ಅಪರಾಧ ಆಗತ್ತೆ. ಹಾಗಾಗಿ uttar pradesh ಸರ್ಕಾರ ತಂದಿರೋ ಆದೇಶ ಸರಿ ಇದೆ, ಅದನ್ನು ಮಾನ್ಯ ನ್ಯಾಯಾಧೀಶರು ಎತ್ತಿ ಹಿಡಿಯಬೇಕು ಅನ್ನೋ ವಾದವನ್ನಷ್ಟೇ ಮಾಡಿದ್ರು. ಇದೊಂದು ಸಿಂಪಲ್ ವಾದ ಅನ್ನಿಸುತ್ತೆ, ಆದರೆ ಅದರ ಒಳಗೆ ಬಹಳಷ್ಟು ಅರ್ಥಗಳಿವೆ.
ಅಲ್ಲಿಗೆ ಅಭಿಷೇಕ್ ಮನು ಸಿಂಘ್ವಿ ಅಷ್ಟೊತ್ತು ಬಡ್ಕೊಂಡಿದ್ದನ್ನ ಮುಕುಲ್ ರೋಹಟಗಿ ಒಂದೇ ಮಾತಲ್ಲಿ ಮುಗಿಸಿದ್ರು. ಇದಕ್ಕಿಂತ ಮರ್ಯಾದೆ ಕಳ್ಕೊಳ್ಳೋದು ಏನಾದರೂ ಇದೆಯೇನ್ರಿ ಈ ಕೋಟಿ ಲಾಯರ್ ಅಭಿಷೇಕ್ ಮನು ಸಿಂಘ್ವಿಗೆ? ನನಗಂತೂ ಗೊತ್ತಿಲ್ಲಪ್ಪ. ಹೋಗ್ಲಿ ಬಿಡಿ, ಅವರಿಗೆ ಆ ಮಾನ ಮರ್ಯಾದೆ ತಾನೇ ಎಲ್ಲಿದೆ? ಅವರಿಗೆ ಕೋಟಿ ಕೋಟಿ ದುಡ್ಡು ಒಂದಿದ್ರೆ ಸಾಕು. ಗೆಳೆಯರೆ, ಇನ್ನು ಈ ಕೇಸ್ ಕೋರ್ಟ್ಗೆ ಹೋದಾಗ ಅದೆಲ್ಲಿ ಹಳ್ಳ ಹಿಡಿಯುತ್ತೋ ಅನ್ನೋ ಅನುಮಾನಗಳು ನಮಗೂ ಇದ್ದೇ ಇತ್ತು. ಯಾಕಂದರೆ ಕಳೆದ ವಿಚಾರಣೆಯಲ್ಲಿ ನ್ಯಾಯಾಧೀಶರು ಹೇಳಿದ್ರು, ನಾನು ಲಂಡನ್ನಲ್ಲಿ ಓದುವಾಗ ಒಂದು ಮುಸಲ್ಮಾನ ಹೋಟೆಲ್ನಲ್ಲಿ ಊಟವನ್ನು ಮಾಡ್ತಾ ಇದ್ದೆ, ಅಲ್ಲಿ ಶುಚಿತ್ವದಿಂದ ಅಡುಗೆಯನ್ನು ಮಾಡ್ತಾ ಇದ್ರು ಅನ್ನೋದನ್ನೇ ಹೇಳಿ ತಡೆಯಾಜ್ಞೆಯನ್ನು ಕೊಟ್ಟಿದ್ರು. ಆದರೆ ಈ ಬಾರಿ ಕೂಡ ಅದೇ ಮುಂದುವರೆದು ಯೋಗಿ ಸರ್ಕಾರಕ್ಕೆ ಹಿನ್ನಡೆ ಆಗಬಹುದು ಅಂತ ಬಹಳಷ್ಟು ಜನರಿಗೆ ಅನ್ನಿಸಿತ್ತು. ಆದರೆ ನಾವು ಯೋಚನೆ ಮಾಡಿದ್ದಕ್ಕೆ ವಿರುದ್ಧವಾಗಿ, ಅಂದರೆ ನ್ಯಾಯಯುತವಾಗಿ ತೀರ್ಪು ಬಂದಿದೆ. ಹಾಗಾದರೆ ಇದು ಇಲ್ಲಿಗೆ ಮುಗಿಯುತ್ತಾ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ಈ ಬಾರಿಯ ಕಾವಡಿ ಯಾತ್ರೆ ಮುಗಿದು ಹೋಗಿದೆ. ಆದರೆ ಪ್ರತಿ ವರ್ಷ ಕಾವಡಿ ಯಾತ್ರೆ ಬಂದಾಗ ಇಂತಹ ಕೇಸುಗಳನ್ನು ಹಿಡ್ಕೊಂಡು ಮುಸ್ಲಿಮರ ಪರವಾಗಿ ಮಾತಾಡೋ ಮನಸ್ಥಿತಿಗಳು ಕೋರ್ಟಿಗೆ ಬರ್ತಾನೆ ಇರುತ್ತವೆ. ಅಲ್ಲಿ ದ್ವೇಷವನ್ನು, ಮತಾಂಧತೆಯನ್ನು ತುಂಬ ಯೋಚನೆಯನ್ನು ಮಾಡ್ತಾನೆ ಇರುತ್ತವೆ. ಅದನ್ನು ತಡೆಯೋದಕ್ಕೆ, ಅದಕ್ಕೆ ಸರಿಯಾದ ತೀರ್ಪುಗಳನ್ನು ಕೊಡೋದಕ್ಕೆ ಅಲ್ಲಿರೋ ನ್ಯಾಯಾಧೀಶರ ಮನಸ್ಥಿತಿ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಕೇವಲ ಒಂದೇ ಒಂದು ಆ್ಯಂಗಲ್ನಲ್ಲಿ ಯೋಚನೆ ಮಾಡಿದರೆ ಮುಸಲ್ಮಾನರು ಮಾಡೋದೆಲ್ಲ ಸರಿ ಅನ್ನಿಸುತ್ತೆ. ಅದೇ ಎರಡು ಆ್ಯಂಗಲ್ಗಳಲ್ಲಿ ಯೋಚನೆ ಮಾಡಿ ನಮ್ಮ ಸಂವಿಧಾನದಲ್ಲಿ, ನಮ್ಮ ಕಾನೂನಲ್ಲಿ ಏನಿದೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ತೀರ್ಪು ಕೊಟ್ಟಾಗ ಮಾತ್ರ ಇಂತಹ ತೀರ್ಪುಗಳು ಬರುತ್ತವೆ. ಇಲ್ಲ ಅಂದರೆ ಇಂತಹ ಅತ್ಯುತ್ತಮ ತೀರ್ಪುಗಳನ್ನು ನಿರೀಕ್ಷೆ ಮಾಡೋದಕ್ಕೂ ಆಗಲ್ಲ. ಅದೇನೇ ಆದರೂ ಎಲ್ಲವನ್ನ ಅಳೆದು ತೂಗಿ ಸರಿಯಾದ ನಿರ್ಧಾರವನ್ನು ಹಿಂದೂಗಳ ವಿಚಾರದಲ್ಲಿ ಮಾಡೋ yogi adityanath ಅವರನ್ನ ಎಲ್ಲರೂ ನೆನಪಲ್ಲಿಟ್ಕೊಳ್ಳೇಬೇಕು. ಆದರೂ ಮುಸಲ್ಮಾನರು ಹಿಂದೂಗಳ ದೇವರನ್ನ ನಂಬಲ್ಲ. ಮೂರ್ತಿ ಪೂಜೆ ಅನ್ನೋದು ಅವರಲ್ಲಿ ನಿಷಿದ್ಧ. ಮೂರ್ತಿ ಪೂಜೆ ಮಾಡೋರು ಕಾಫಿರರು. ಆದರೆ ಅದೇಗೆ ಹಿಂದೂ ದೇವರ ಹೆಸರುಗಳನ್ನು ಹೋಟೆಲ್ಗಳಿಗೆ ಇಟ್ಕೊಂಡು ವ್ಯಾಪಾರ ಮಾಡೋ ಯೋಚನೆಯನ್ನು ಮಾಡ್ತಾರೆ? ಹಿಂದೂ ದೇವರುಗಳ ಹೆಸರಲ್ಲಿ ದುಡಿಮೆ ಮಾಡೋನು ಕಾಫಿರಾಗಲ್ವಾ ಅಥವಾ ಅದು ಹರಾಮಾಗಲ್ವಾ? ಅದೇನೇ ಆದರೂ ನಮ್ಮ ದೇಶದಲ್ಲಿ ಅವರಿಗೆ ಬೇಕಾದ ಹಾಗೆ ಹಿಂದೂಗಳನ್ನು, ಹಿಂದೂ ದೇವರುಗಳನ್ನು ಬಳಸಿಕೊಳ್ಳೋದ್ರಲ್ಲಿ ನಿಸ್ಸೀಮರಾಗಿರೋದು ಮತಾಂಧ ಮುಸಲ್ಮಾನರು ಅನ್ನೋದು ಇಂಥ ವಿಚಾರಗಳಿಂದ ಗೊತ್ತಾಗತ್ತೆ. ಅದೇನೇ ಆದರೂ ಇದಕ್ಕೆಲ್ಲ ಸೆಡ್ಡು ಹೊಡೆಯೋ ಯೋಗಿಜಿ ಅವರಿಗೆ ನಾವೆಲ್ಲ ಕೃತಜ್ಞರಾಗಿದ್ದರೂ ತಪ್ಪಾಗಲ್ಲ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ಕಾವಡಿ ಯಾತ್ರೆ ಅಥವಾ ಕನ್ವರ್ ಯಾತ್ರೆಗೆ ಹೋಟೆಲ್ ಮತ್ತು ಡಾಬಾಗಳಲ್ಲಿ ಕ್ಯೂ ಆರ್ ಕೋಡ್ ಕಡ್ಡಾಯ ಮಾಡಿದ್ದ yogi adityanath ಹೊರಡಿಸಿದ್ದ ಮಹತ್ವದ ಆದೇಶಕ್ಕೆ ಸುಪ್ರೀಂ ಕೋರ್ಟಲ್ಲಿ ಸಿಕ್ಕಿದ ಜಯದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.